ನೇ ಮಗ ಮಗ ಅವ್ವ ಏನಿದ್ ನೀನು ಆಸ? ಅಯ್ಯೋ ಏನ್ ಆಸವಣೆ ಚೆನ್ನಾಗಿ ಕಾಣ್ತಾ ಇಲ್ವಾ? ಅಲಕನವ ಇದೇನಿ ತಳೆ ಪತಳೆ ನಿಂಗೆ ಆಟಕೊಂಡು ಕೂತಿದ್ಯಲ್ಲ ನೀನು, ಏನು ಬುದ್ಧಿಲ್ಲ ನಿಂಗೆ? ಯಾಕಂದ್ರೆ ಮಗ ಚಿಕ್ಕಪ್ಪನ ಮಗಳು ಮದುವೆಗೆ ಅನ್ಬಿಟ್ಟು ನೀನು ಒಡವೆ ಸೆಟ್ ತೆಗಿಸ್ಕೊಂಡಲ್ಲ, ಹಾಕಂಡ ನೀನು ಸುಮ್ಮನೆ ಮೂಲೆ ಬಿದ್ದಾವೆ. ಮೂರು ಸಾವಿರ ರೂಪಾಯಿ ಕೊಟ್ಟು ತೆಗಿಸ್ಕೊಂಡೆ ಏನು ಹಾಕಳ ಮಟ್ಟಿಗೆ, ಅದಕ್ಕೆ ದಂಡ ಆಯ್ತದಿಲ್ಲ ಅಂದ್ಬಿಟ್ಟು ಹೆಂಗೂ ಎಳ್ ಬೀರಕ್ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ಹಾಕಂಡೆ ಕಣ್ ಮಗ ಚೆನ್ನಾಗಿ ಕಾಣ್ತಾ ಇಲ್ವಾ? ಆಡ ಕೆಲಸ ಇಲ್ಲ ನಿನ್ಗೆ ಚಂದಬಾವ ನೋಡಿದ್ರೆ ನನಕ್ಕಿಲ್ಲ. ಏ ಸುಮ್ಮನೆ ಇರು ನೀನು, ಎಂತ ಎಳ್ ಬೀರಕ್ ಹೋದಿ? ವರ್ಷ ವರ್ಷಕ್ಕೂ ಎಳ್ ಬೀರ್ತಿದ್ವ ನಾವು, ಯಾವಾಗಲೂ ಬೀರಿಲ್ಲ ತಾನೆ. ಯಾಕೆ ನಿಮಗ ಆಗ ಬೀರ್ತಿತ್ತಿಲ್ವಾ ನೀನು ಚಿಕ್ಕೋಳಿದಾಗ? ಸರಿ ಬಿಡು, ಯಾಕೆ ಗೊತ್ತಿತ್ತಿಲ್ಲ ಎಳ್ ಬೀರ್ತಿದ್ದೆ ಎಲ್ಲ ನೀನು. ಒಳ್ಳೆ ಸುಮ್ಮನೆ ಒಳ್ಳೆ ಆಡ್ಬಾರ್ದು, ಅವತರ ಆಡ್ಬಾರ್ದು ಹಾಗೆಲ್ಲ ಮಾಡ್ತಿದ್ವಾ. ಏನ್ ಸಣ್ಣ ನೀನು ಎಳ್ ಬೀರಕ್ ಹೋಕೆ? ಸರಿ ಕಣೆ, ನೀನು ಒಳ್ಳೆ ತಾನು ಖುಷಿಯಾಗಿರಕ್ಕಿಲ್ಲ, ಖುಷಿಯಾಗಿರೋನು ಬಿಡಕ್ಕಿಲ್ಲ. ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು ನಿಂದೊಳೆ, ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣ. ಏನಾರು ಮಾಡ್ಕೋಗ, ನಂಗೇನು ನನ್ಗೇನು ಹೇಳ್ಬೇಡ ನೀನು. ಸರಿ ಬಿಡು ಆಯ್ತು, ಬರೋದಕ್ಕೆ ಒಬ್ಬಿಟ್ಟಿಗೆ ಕಾಳು ಬೇಯಕ್ಕೆ ಹಾಕಿವ್ನಿ, ಮೈದಾ ಹಿಟ್ಟು ಕಲ್ಸ್ ಮಡ್ಗು. ಆದ್ರೆ ಮಾಡ್ತೇನೆ ಇರು ಒಬ್ಬಿಟ್ಟ ಬರ್ತೀನಿ ಎಲ್ರು ಕೊಟ್ಬಿಟ್ಟು. ಮಾಡಿ ಕೆಲ್ಸ ಇಲ್ವ ನಿಂಗೆ? ಥೂ ಹೋಗ ಆಡ್ಕತ್ತಾರೆ ಜನ, ಯಾವಾಗಲೂ ಇದ್ದವದು ಈಗ ಬಂದವಳೆ ಅಂತ. ಕುತ್ಕೊಳ್ಳಿ ಸುಮ್ ಕುತ್ಕಣೆ. ಸೀರೆ ನೋಡಿ ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕ ನೀನು ಸೀರೆಯ ತೋರ್ಬೇಡ್ದ ಮುಡರ್ಗೆ? ಯಾವ್ಯಾವ ಥರದಲ್ಲಿ ಆಡ್ತಿರು, ಹೊಟ್ಟೆ ಉರಿ ಮಾಡ್ಕೊ ಸಾಯ್ತಿದ್ರು ನೋಡ್ಬಿಟ್ಟು ಹೊಟ್ಟೆ ಉರ್ಕೊಳ್ಳಿ ಸುಮ್ಕಿರ್ನೆ, ಹೊಟ್ಟೆ ಉರ್ಕೊಂಡು ಸಾಯ್ಲಿ. ಏನಾರು ಮಾಡ್ಕೋಗು, ನಿನ್ಗೆ ಹೇಳಕ್ಕಾಕಿಲ್ಲ ಕತೆ, ಹೇಳ್ದಷ್ಟು ಹೆಚ್ಚು ಮಾಡ್ತೀಯ.
ವಾವ್ ಅತ್ತೆಮ್ಮ, ಏನು ಇಷ್ಟೊಂದು ಚೆನ್ನಾಗಿ ಕಾಣ್ತಾ ಇದ್ದೀರಾ? ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅತ್ತೆಮ್ಮ.
ಅಯ್ಯೋ ಚೆನ್ನಾಗಿ ಕಾಣ್ತಾ ಇದ್ದಾನಪ್ಪ, ಇಲ್ಲೊಬ್ಳು ಹೊಟ್ಟೆ ಉರ್ಕೊಂಡು ಸಾಯ್ತಾ ಕುಂತಾಳೆ. ಅಲಕನ್ ವಿಕ್ಯಪ್ಪ ನೀನೇ ಹೇಳು, ವರ್ಷಕ್ಕೊಂದು ಹಬ್ಬದಲ್ಲಿ ಎಲ್ಲರೂ ಎಳ್ ಬೀರ್ತಾ ಕೂತಾರೆ, ನಮ್ಮನ್ನು ಬೀರೋದ್ ಬೇಡವಾ? ಇವಳಾರು ಹೋಗಿಲ್ಲ ನಾನಾರು ಹೋಗ್ಬೇಡ್ದ? ಹೇಳು ಹೇಳು ವಿಕ್ಯಪ್ಪ ನೀನೇ. ಹಾ ಮೀನಾಕ್ಷಿ ಯಾಕೆ ಆಡ್ತಾ ಇದ್ದೀರಾ? ಹೋಗ್ಲಿ ಬಿಡಿ. ಅಯ್ಯೋ ವಿಕ್ಕಿಯವ್ರೆ ಹಂಗಲ್ಲ, ಅವ್ವ ಯಾವಾಗ್ಲೂ ಹೋಯ್ತಿತ್ತಿಲ್ಲ ಗೊತ್ತಾ, ಜನಗಳು ಏನು ಅನ್ಕೊಳಕಿಲ್ಲ, ತಿರ್ಕೆ ಹೆಂಗಾಡ್ತವೆ, ತಿರ್ಕೆ ಮುಂಡೆ ಅನ್ಕೊಳಕಿಲ್ವಾ?
ನೋಡಿ, ಅವ್ರಿವ್ರಿಗೋಸ್ಕರ ನಾವು ಬದುಕೋಕ್ಕಾಗಲ್ಲ, ನಮ್ಗಳಿಗೋಸ್ಕರ ನಾವು ಬದುಕಬೇಕು. ಇವಾಗ ನನ್ನೇ ತಗೊಳ್ಳಿ, ನಮ್ಗೆ ಖುಷಿಯಾಗಿರ್ಬೇಕು ಅಂದ್ಬಿಟ್ಟು ಒಂದು ಕಿಡ್ನಿ ಮಾಡ್ಕೊಂಡೆ, ಇವಾಗ ಆರಾಮಾಗಿಲ್ವಾ? ಆ ಥರ ಎಲ್ಲಕ್ಕೂ ತಲೆಗೆಡ್ಸ್ಕೊಬಾರ್ದು. ಜನ ಯಾವುದಕ್ಕೆ ಮಾತಾಡಲ್ಲ, ಎಲ್ಲ ಮಾತಾಡ್ತಾರೆ. ಇವಾಗ ನಾನು ಎಲ್ಲೋ ಹೋಗಿರ್ಬೇಕಾದ್ರೆ ಓಡೋಗಿದ್ದಾರೆ ಅಂತ ಮಾತಾಡ್ಲಿಲ್ವಾ? ಹಾಗೆ ಮೀನಾಕ್ಷಿ ಅವರೇ, ಏನಾದರೂ ಮಾತಾಡ್ಕೊಳ್ಳಿ, ಅವ್ರ ಬಗ್ಗೆ ನಾವು ತಲೆಗೆಡ್ಸ್ಕೊಳ್ಬಾರ್ದು. ನಾವು ಹೇಗೆ ಆರಾಮಾಗಿರ್ಬೇಕು ಆಗಿರೋದು ಕಲಿಬೇಕು. ಯಾಕೆ ನಿಮಗೆ ಸ್ವಲ್ಪ ಗೊತ್ತಾಗಲ್ವಾ? ಅತ್ತೆ ಖುಷಿನ ಯಾಕೆ ಹಾಳು ಮಾಡ್ತೀರಾ? ಹೋಗ್ಲಿ ಬಿಡಿ.
ನೀನೇ ಹೇಳ್ವಿಕ್ಯಪ್ಪ ಹೆಂಗಾಡ್ತಾಳೆ ಅಂತ. ಒಳ್ಳೆ ಸರಿ ಉಳುವಳೆ. ಹಂಗಲ್ಲ ವಿಕ್ಕಿಯವ್ರೆ, ಯಾವಾಗ್ಲೂ ಹೋಯ್ತಿತ್ತಿಲ್ವಲ್ಲ ನೋಡು, ದುಡ್ಡು ಈಗ ನಾ ಕಾಸು ಕೈಲಿ ಓಡಾಡ್ತದಲ್ಲ, ಅದಕ್ಕೆ ಹಿಂಗೆ ಆಡ್ತವೆ ಅಂತ ಆಡ್ಕತ್ತಾರೆ ಇಲ್ಲಿ ಸರಿಲ್ಲ ಜನಗಳು.
ನೋಡಿ, ನಮ್ಮ ನೋಡಿ ಎಲ್ಲ ಉರ್ಕೋಬೇಕು, ಆ ಥರ ನಾವು ಬದುಕಿ ತೋರ್ಬೇಕು ಮೀನಾಕ್ಷಿ ಅವರೇ. ನಿಮ್ಗೆ ಗೊತ್ತಾಗಲ್ಲ, ಅತ್ತೆ ಕರೆಕ್ಟಾಗಿದ್ದಾರೆ. ನಿಜವಾಗ್ಲೂ ಅತ್ತೆ ಬಗ್ಗೆ ನಂಗೆ ತುಂಬ ಖುಷಿ ಆಗುತ್ತೆ. ಎಷ್ಟೊಂದು ಈ ವಯಸ್ಸಲ್ಲಿ ಎಷ್ಟು ಲವಲವಿಕೆ, ಎಷ್ಟೊಂದು ಸ್ಫೋಟವಾಗಿದ್ದಾರೆ ಇವರು. ನಿಜಕ್ಕೂ ತುಂಬ ಖುಷಿಯಾಗುತ್ತೆ ನನಗೆ. ಅತ್ತೆಮ್ಮ, ನೀವು ವರಿ ಮಾಡ್ಕೋಬೇಡಿ, ಹೋಗ್ಬಿಟ್ಟು ಬನ್ನಿ.
ಹಾ ಇನ್ನೊಂದ್ಸತಿ ಹೇಳಪ್ಪ ಆ ಮಾತಾ, ಇವಳು ಏನು ಗೊತ್ತಾಕಿಲ್ಲ ಇವಳಿಗೆ ದಡ್ ಮುಂಡೆದು.
ಸರಿ ಅತ್ತೆಮ್ಮ, ಹೋಗ್ಬಿಟ್ಟು ಬನ್ನಿ, ನೀವು ವರಿ ಮಾಡ್ಕೋಬೇಡಿ. ಮೀನಾಕ್ಷಿ ಅವರ ಥರನೇ ನೀವು ತಲೆಗೆಡ್ಸ್ಕೋಬೇಡಿ, ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ.
ಅಯ್ಯೋ ನಾನು ಅಳಿಮಯ್ಯ ಅಂದ್ರೆ ಅಳಿಮಯ್ಯ, ಹೊಟ್ಟೆ ಉರಿ ಕಣಪ್ಪ, ಇಂಥ ಅಳಿಮೈನ್ ಪಡ್ದಳಲ್ಲ ಅನ್ಕೊಂಡು ಜನ ಹೊಸಿ ಹೊಟ್ಟೆ ಉರಿ ಮಾಡಕ್ಕಿಲ್ಲ. ಹಿಂಗೆ ಅತ್ತೆ ಕಂಡ್ರೆ ಇಷ್ಟ ಆಸೆ ಆಗವನೇ, ಮನೆ ಅಳಿಮಯ್ಯಾಗ ಬಂದು ಸೇರ್ಕೊಂಡ ವಿಷ ನೋಡ್ಕೊತಾನಲ್ಲ ಅಂದ್ಬಿಟ್ಟು ಹೊಟ್ಟೆ ಉರಿತಾರೆ, ಹೊಟ್ಟೆ ಉರಿ ಮಾಡ್ಕೊತಾರೆ. ಬಿಡಿ, ಆ ಸುದ್ದಿ ಯಾಕೆ ಇವತ್ತು ಹಬ್ಬ? ಅಯ್ಯೋ ಸುಮ್ಮನೆ ಮಾತಾಡಿ ಬಾಯಿ ಹೊಲ್ಸು ಬಡ್ಕೊಳ್ಳೋದು ಬೇಡ, ಓಡ್ ಬರ್ತೀನಿ ನಾನು ಮಗ, ಒಬ್ಬಿಟ್ಟು ಮಾಡಿ ಬರೋದಕ್ಕೆ. ಹ್ಞೂ ಸರಿ ಆಯ್ತು ಹೋಗವೆ. ಚೆನ್ನಕ ಚೆನ್ನಕ, ಓಹೋ ಏನವ್ವ ಕಳಕ, ಏನು ಹೊಸ ಮದ್ವೆ ಎಣ್ಣಕಂತ ಕೂತಿದೆಯಲ್ಲೋ?
ಅಯ್ಯೋ ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಕ್ಕ, ಇದೇನು ಹಿಂಗಿದ್ಯಾ ಹಳೆ ಸೀರೆ ಉಟ್ಕೊಂಡು ನೀನು? ಸೀರೆ ತಗೊಂಡಿಲ್ವಾ? ಅಯ್ಯೋ ಹಾಕಕ್ಕ, ಏನು ಯಾ ಸೀರೆ ನಮ್ಮ ಹೆಣ್ಣು ಕೊಟ್ಟು ಕಳ್ಸಲ್ ತೆಗ್ದಿ ಒಂದು ನಾನ್ನೂರೈವತ್ತು ರೂಪಾಯಿ ಕೊಟ್ಟು ಒಂದು ಸೀರೆ ತೆಗ್ದಿ ರಾವ್ಕೆ ತಾನೇ ನಾನು ಅಳ್ತಿರೋಕೆ ಎಲ್ಲ ಇತ್ತು ಹೊಲ್ಸಿ ಕೊಟ್ಟು ಕಳ್ಸವಳೆ ಉಟ್ಕವ ಅಂದ್ಬಿಟ್ಟು ಹಬ್ಬಕ್ಕೆ ಏನು ಉಟ್ಕೊಂಡು ಕುತ್ಕೊಂಡು ಈಗ ತಾನೇ ಬಂದೆ ಕನಕ ಹೊಲ್ತಕ್ ಹೋಗಿ ಅವರೆಕಾಯಿ ಬಂದ್ಬಿಟ್ಟಿದ್ವಾ ಎಲ್ಲಾನು ಕುಯ್ಸಿ ಇವತ್ತು ಎಲ್ಲ ಬರೀ ಕೆಲಸವೇ ಆಯ್ತು. ಈಗೆಲ್ಲ ಮನೆಗಿನ ಏನೋ ತಾಸಿ ಗುಡ್ಸಿ ನೀರು ಇಕ್ಕೊಂಡು ಈಗ ತಾನೇ ದೀಪ ಹಚ್ತೆ ಕನಕ. ಇನ್ನೇನು ಹಬ್ಬ, ಸಂಜೆ ಮೇಲೆ ಏನಾರೇ ಪಾಯಸ ಉಪ್ಪಿಟ್ಟು ಏನೋ ಒಂದು ಮಾಡ್ಕೊಳ್ಳೋದು. ಆಯ್ತು ಹಬ್ಬ. ಹೊಸ ಏನೋ ತೊಳ್ದೆ ಪೂಜೆ ಮಾಡಿದೆ, ಇನ್ನೇನವ ಹಬ್ಬ ಆಯ್ತು. ಅಯ್ಯೋ ಎಲ್ಲಿ ಬೀರಕ್ಕಿಲ್ವಾ? ಅಯ್ಯೋ ಅಕ್ಕ ಯಾವ ಕಾಲದಲ್ಲಿ ಯಾವ ಕಾಲದಲ್ಲಿ ಅಕ್ಕ ನಾವು ಎಲ್ಲಿ ಬೀರ್ತಿದ್ದೋ ಅಲ್ಲ, ಆ ಕಾಲದಲ್ಲಿ ಉಣ್ಣಕ್ಕಿಟ್ಟೆ ಇಲ್ಲ, ಎಳ್ ಬೀರಕ್ಕೆ ಹೋಯ್ತಿದ್ವಾ? ಅಯ್ಯೋ ನಮ್ಮ ಮೀನಾಕ್ಷಿ ನಾನು ವರ್ಷ ವರ್ಷಕ್ಕೂ ಬೀರ್ತಿದ್ದೆ ಎಳ್ಳ ಎಳ್ಳು ಬೀರಿಸ್ತಿದ್ದೆ ಕನಕ. ಇತ್ತೀಚೆಗೆ ಬಿಟ್ಟುಟ್ಟಿಲ್ಲ ಅವಳೇ ಬೇಜಾರು ಮಾಡ್ಕೊಂಡು ಅದಕ್ಕೆ ಅಯ್ಯೋ ನಾವು ಹೆಣ್ಮಕ್ಳಾಗಿ ಇತ್ಕೊಂಡು ಇದ ಬೇ ಎಳ್ಳು ಬೀರ್ದಾನೆ ಅದದ ಅದಕ್ಕೆ ನಾವು ಈಕೆಯಪ್ಪ ಸೀರೆ ಹುಟ್ಟಿನೆಲ್ಲ ಇದನ್ನ ಹತ್ತು ಸಾವಿರ ರೂಪಾಯಿ ಕೊಟ್ಟು ತಕೊಡ್ತು. ಎಳ್ಳು ಬೀರಕ್ಕೆ ಉಟ್ಕೊಂಡು ಹೋಗತ್ತೆ ಅಂದ್ಬಿಟ್ಟು ಸಂಕ್ರಾಂತಿ ಹಬ್ಬಕ್ಕೂ ಅಂದ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಕೊಡ್ತಾ ಕೊಡ್ತು. ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ ಕನಕ, ಚೆನ್ನಾಗದ ಚೆನ್ನಾಗದ. ಇವಳು ಜಯಕ್ಕ ಕಾಣ್ತಾನೆ ಎಲ್ಲಿಗೆ ಹೋಗಿದ್ದಾಳು? ಯಾಕೆ ವಿಷಯ ಗೊತ್ತಿಲ್ವಾ? ಗೋವಿಂದಣ್ಣು ಕಿರಿದು ನೀರು ಹಾಕೊಂಡದಲ್ಲ? ಹಾ ನೀ ಚಿನ್ನು ನೀರು ಹಾಕೊಂಡಿದ್ದಾಳಕ್ಕ? ಅಲ್ಲ ಕನಕ, ಹಬ್ಬದ ದಿವಸ ಮಾತಾಡ್ಬಿಡ್ದು ಬೈಬಿಡ್ದು. ಯಾವಳ ಆರೆ ಒಂಚೂರು ಸುಳುವ ಬಿಟ್ಕೊಟ್ಟಿಲ್ವಲಕ್ಕ? ಯಾವಳ ಹಂಗಾರೆ ನೀನಾರು ಹೇಳ್ಬಿಡ್ದಕ್ಕ ಒಂದು ಮಾತೆ? ಹಾ ಹಿಂಗೆ ನೀರು ಹಾಕಂದದ ಏನ್ಬಿಟ್ಟು ಅಲ್ಲಕನ ಪುಣ್ಯತ್ಕಿತಿ ಹತ್ತು ಸಾವಿರ ರೂಪಾಯಿ ಸೀರೆ ಉಟ್ಕೊಂಡು ಇವತ್ತು ಹಬ್ಬ ಈಗ ಏಳು ಬರ್ಬೇಕು ಅಂತ ವಾರಾಡಕ್ ಗೊತ್ತು ನಿನಗೆ. ಯಾಕೆ ನಿನ್ನ ಮಗಳು ಒಂದೇ ಊರಿಗೆ ಕೊಟ್ಟಿಲ್ವಾ ಅದೇ ಊರಿಗೆ? ಯಾಕೆ ನಿಮ್ಮ ಕಾಮಾಕ್ಷಿ ಫೋನ್ ಮಾಡಿ ಹೇಳಿಲ್ಲ ನಿನಗೆ ನೀರು ಹಾಕೊಂಡಿರೋ ಸುದ್ದಿಯಾ? ಇಲ್ಲ ಕನಕ, ದೇವ್ ಊರನೆಗೂ ಹೇಳಿಲ್ಲ ನನಗೆ. ಹೇಳಿದ್ರು ನಾನು ಆರೈಕೆ ಸಾಮಾನು ತಗೊಂಡು ಹೋಗ್ದಾನೆ ಇರ್ತಿದ್ದಕ್ಕ ಬೆಣ್ಗೆ. ಈಗೇನ ಬೇರೆ ಬಂದ್ಬಿಟ್ಟಿದಾರಂತಲ್ಲ, ಬೇರೆ ಬಂದ್ಮೇಲೆ ನೀರು ಹಾಕಂತಿರದ? ಸರಿ ನೀನುವೆ ಅದು ಮಾತ್ರ ಗೊತ್ತು, ಇದು ಗೊತ್ತಿಲ್ವಾ? ಅಯ್ಯೋ ಅವತ್ತು ಫೋನ್ ಮಾಡಿದೆ ಆಗ ಅಂದಿದ್ದು, ಅವತ್ತಿಂದ ಫೋನೇ ಮಾಡೋಕ್ಕಾಗಿಲ್ಲ. ಹಬ್ಬಕ್ಕೆ ಅದು ಇದು ಅನ್ಕೊಂಡು ಅಯ್ಯೋ ಸುಮ್ಕಿರು, ವಾರದಿಂದನೂ ಬರೀ ಅದೇ ಕೀಮೆ ಆಗೋಯ್ತು. ಫೋನೇ ಮಾಡಿಲ್ಲ ನಮ್ಮ ಹೆಣ್ಗುವೆ ಹಾಕೊಂಡಿದ್ದಂತೆ ಅವತ್ತು. ಆಲೆ ವಾರದ ಮೇಲೆ ಆಗದೆ ಈಗ ಗೊತ್ತಾಗದಲ್ಲಕ್ಕ ನಿನಗೆ. ಅದೇನಪ್ಪ ಗೊತ್ತಿಲ್ಲ ಅಂತಿ. ಜಯಕ್ಕ ಅದಕ್ಕೆ ತರ ಅಲ್ಲಿಗೆ ಹೋಗಿರೋದು. ಅಯ್ಯೋ ಅಯ್ಯೋ ಯಾಕಂತೆ ಅವ್ಳು ನೋಡ್ಕೊತಿತ್ತಿಲ್ಲ ಆತ, ಇವಳು ಬೇರೆ ಹೋಗ್ಬೇಕಾಗಿತ್ತಂತ ಮಧ್ಯಕ್ಕೆ. ಇವಳು ತಿನ್ಬೇಕಾದ್ರೆ ಬಿಟ್ಟೆ ಕುತ್ಕೊಂಡು ಅದಕ್ಕೆ ಹೋಗಳೆ. ಯಾಕ ಇದೇನಿಗೆ ಮಾತಾಡಿಯೇ ಪಾಪ ಬೆಣ್ಣು ನೋಡ್ಕೊಳಕ್ಕೆ ಅಂತ ಹೋಗಿರೋದು ಕನಕ. ನೀನು ಸರಿ ಬಿಡು, ಏನೋ ಬೆಣ್ಣು ನೋಡ್ಕೊಳಕ್ಕೆ ಅಂತ ಆಸೆಯಿಂದ ಹೋಗಳೆ, ಹೋಗ್ಬೇಕು ಬಿಡವ ಅವಳೆ, ಅವಳು ಹೋಗ್ದಾರತದ ಹೋಲಾಕು. ನಾನು ನಾಳೆಕ್ಕೆ ನಾಡ್ದು ಒಟ್ಟು ಆರೈಕೆ ಸಾಮಾನು ತಕೊಂಡು ಹೋಗಿ ಕೊಟ್ಬಿಟ್ಟು ಬರ್ತೀನಿ. ನಿನ್ ಕೂಡರಲ್ಲಿ ಅದೇ ಕಂಗಂದಿಲ್ಲ ಆತ ನಮ್ಗೆ ಗೊತ್ತಿಲ್ವಾ ಪರಿಚಯ ಕನಕ ನಮಗೆ. ನಮ್ಮ ಮೀನಾಕ್ಷಿ ಕ್ಲಾಸ್ಮೇಟಯ್ಯ, ಇಬ್ರುವೇ ಒಂದೇ ಕಾಲೇಜಲ್ಲಿ ಓದ್ತಿದ್ದು. ಓಹೋ ಇಬ್ರು ಫ್ರೆಂಡ್ಗಳಯ್ಯ? ಹ್ಞೂ ಇಬ್ರು ಫ್ರೆಂಡ್ ನಮ್ಮ ಮನೆಗೆ ಮೂರ್ನಾಲ್ಕು ಸತಿ ಬಂದಿತ್ತವೆ ಹೆಣ್ಣು. ಇವರಿಬ್ರು ಓದ್ತಿದಾಗ ಚೆನ್ನಾಗಿದ್ರು. ಈಗ ಹಿಂಗೆ ಮದುವೆ ಆದ್ರೆ ಸಾವು ಸಾವ್ತಿರಾದ್ಮೇಲೆ ಯಾವ್ಯಾವ್ದು ಮಾತು ಪತ್ತೊಂದ್ಬಿಟ್ಟು ಬಿಟ್ಟುಟ್ಟಿದ್ದು. ಅಯ್ಯೋ ಸರಿ ಆಯ್ತು ಬಿಡು, ಹೋಗ್ಬಿಟ್ಟು ಬರ್ತೀನಿ ನಾಳೆ ನಾಡ್ದು. ಹೋಗ್ಬಿಟ್ಟು ಒಂದು ಸಾವಿರ ರೂಪಾಯಿ ಸಾಮಾನು ತೆಗೆದು ಹಾಕ್ಬಿಟ್ಟು ನೋಡ್ಕೊಂಡು ಬರ್ತೀನಿ. ಸಾಮಾನು ಬೇಡ ಅಂದ್ರೆ ಒಂದು ಸಾವಿರ ಕೈಗೆ ಕೊಟ್ಬಿಟ್ಟು ಬರ್ತೀನಿ. ಹೋಗವ ಹೋಗು ಆಯ್ತು. ಕೊಕ್ಕ ಕೊಕ್ಕ ಎಳ್ಬೀರ ತಕಕ, ಬಾಳೆಹಣ್ಣು ಎಳ್ಬೀರು ಕಬ್ಬುಂಜಲೆ ಏನೋ ತಕೋ. ಓ ತಟ್ಟೆ ತರನಕ? ಇಲ್ಲ ಇಲ್ಲ ಇಲ್ಲ, ತಟ್ಟೆ ಬೆರ್ಕೆಗೆ ಕೊಡ್ತಾ ಇರೋದು. ನಾಮದ ಭರಣಿ ಎಷ್ಟು ನಮ್ಮ ಭರಣಿ ಎಲ್ಲನೂ ತಟ್ಟೆ ಬೆರ್ಕೆಗೆ ಕನಕ.
ಇಪ್ಪತ್ತು ಸಾವಿರ ರೂಪಾಯಿ ಆಯಿತು ಎಲ್ಲಕ್ಕೂ ಸಾಮಾನು ಸರಂಜಿ ಅನ್ಕೊಂತ ತರೋದಕ್ಕೆ ಕನಕ. ಬೆಳ್ಳಿದ್ದು ಕನಕ ಇದು ನಾಮದ ಭರಣಿ ಬೆಳ್ಳಿಯವನೇ ಕೊಡ್ತೇನೆ. ಓ, ಏನೋ ಪರವಾಗಿಲ್ಲಕ್ಕಂತ ಹಾಕು, ತಟ್ಟೆ ಸಮೇತ ಕೊಟ್ಟು ಎಲ್ಲವ ಒಂದು ಪ್ಯಾಕೆಟ್ ಎಳ್ಳು ಬೀರಲ್ಲೇ ಮುಗಿಸ್ತಾರೆ. ನೀನೇನವ ಏನು ಮಾಡಿ ಅಕ್ಕ, ನಮ್ಗೆ ಹಂಗೆ ಕಂಜೂಸ್ ಬುದ್ಧಿ ಮಾಡಕ್ ಬರಕಿಲ್ವಲ್ಲ, ಅದಕ್ಕೆ ಕತ್ತಾಕೋ. ಮಡ್ಗು ಮಡ್ಗು ಇಲ್ಲಿ, ನನ್ನ ಕೈ ಚೆನ್ನಾಗಿಲ್ಲ. ಪಕ್ಕ ಕಲಕ ಬಾ, ಕಾಪಿ ಕಾಸ್ಬಿಟ್ಟು ಕೂತ್ಕೋ. ಇಲ್ಲ ಇಲ್ಲ ಇಲ್ಲ, ನಮ್ಮ ಈ ಅಪ್ಪನಿಗೆ ಬಿಸಿ ಬಿಸಿ ಒಬ್ಬಿಟ್ಟು ಮಾಡ್ಕೊಡ್ಬೇಕು. ಹೊಸಿ ಆಸೆ ಮಾಡಕ್ಕಿಲ್ಲ ನಮ್ಮ ಅಳಿಮಯ್ಯ, ಹೋಯ್ತೀನಿ ಕನಕ. ಅಯ್ಯೋ ಸಿಕ್ಕಿಲ್ಲ ಬಾ ಕೂತ್ಕೋ, ಮಾಡ್ಕೊಡಿ ಅಂತ ನೀನು ಅಳಿಮಯ್ಯನ್ಗೆ ಒಬ್ಬಿಟ್ಟು ಮಾಡ್ಕೊಡ್ಬಿಡು ಅಂತಂದಿದ್ದ ನಾನು. ಅಯ್ಯೋ ಇಲ್ಲ, ಹೋಯ್ತೀನಿ ನಾನು, ಒಂದು ನಾಲ್ಕೈದು ಮನೆ ಕೊಟ್ಟಿನಿ ಸಾಕು. ಹೋಯ್ತೀನಿ ಕನಕ, ಕೆಲಸ ಅದೇ ಬೈತಾಳೆ ಏನು. ಒಂಚೂರು ಕಾಪಿ ಕುಡ್ದಿರ ಆಗದು. ಅಯ್ಯೋ ಕಾಪಿ ಪುಡಿ ನಾವು ಚೆನ್ನಾಗಿರೋದಕ್ಕ ಕುಡಿಯೋದು. ನಮ್ಮ ಅಳಿಮಯ್ಯ ಮೈಸೂರಿನ ತರೋದು ಚೆನ್ನಾಗಿರೋದ, ಇಲ್ಲ ಅಂಗಡಿಲಿ ಪಂಗಡಿಲಿ ತಗೊಳ್ಳೋದ ನಾನು ಕುಡಿಯಕ್ಕಿಲ್ಲ ಕನಕ. ನೀನು ಪರವಾಗಿಲ್ವಲ್ಲ ನೋಡ್ಕೊಳಕ. ಇವತ್ತು ಹಬ್ಬ ಸುಮ್ಮನೆ ಬಯಸ್ಕೊಬೇಡ ನೀನು, ಒಳ್ಳೆ ಮಾತಲ್ಲಿ ಹೋಗು ಸುಮ್ಮನೆ. ಯಾವ್ದಕ್ಕೆ ಪುಣ್ಯ ಕಿತ್ತಿ ಕಾಪ ಮಾಡ್ಕೊಂಡು ಇರೋದು ಹೇಳಿದ್ರೆ ಉಂಕತ್ ಹೋಗಕ. ಓಹ್, ನೀನು ಮಾತ್ರ ಕಾಪಿ ಚೆನ್ನಾಗಿರೋ ಕಾಪಿ ಪುಡಿ ಮಾಡ್ಕೊಂಡು ಕುಡಿತೀವಿ, ನಾವು ಕಲ್ಗತ್ ಕೊಡ್ತಾವ, ನಾವು ಕಾಪಿನೇ ಕಾಯ್ಸ್ಕೊಂಡು ಕುಡಿಯೋದು. ಇರೋದು ಹೇಳಿದ್ರೆ ಹಿಂಗೆ ಆಯ್ತು ಸುಮ್ಕಿರು. ಇನ್ನೇನ್ರಪ್ಪ ಚೆನ್ನಾಗಿದ್ದೀರಾ? ಆಯ್ತರ ಹೇಳ್ಬಿರಿ. ಅಯ್ಯೋ ನಮ್ಮ ಈಕಿಯಪ್ಪ, ಅಯ್ಯೋ ಈ ವರ್ಷ ನೀವು ಮಾಡ್ರತೆ ಮಾಡಿ ಅನ್ಕೊಂಡು ಹತ್ತು ರೂಪಾಯಿ ಸೀರೆ ಒಡವೆ ಚಿನ್ನದೇ ಇವು ಚಿನ್ನದವೇ ಕಣ್ರಪ್ಪ ಎಲ್ಲನೂ ತೆಗ್ದು ಕೊಟ್ಟದೆ. ಅದಕ್ಕೆ ಅಯ್ಯೋ ಜನಗಳು ಆಗೆಲ್ಲ ಇಲ್ಲ ಈಗ ಅಂತಾರಲ್ಲ, ನಾವು ಮಾಡಬೇಡ್ದ ಹೇಳಿ ನೀವೇ. ಹಾಂ, ಹಾಗೇನೋ ಅವಕಾಶ ಇದ್ದಿದ್ದಿಲ್ಲ ಮಾಡ್ತಿದ್ದಿಲ್ಲ, ಈಗ ಅವಕಾಶ ಬಂದದೆ ನಾವು ಮಾಡ್ಕೋತೀವಪ್ಪ. ಅದಕ್ಕೆ ಕರ್ಬುಲ್ ಜನಗಳು ಒಸಿ ಹೊಟ್ಟೆ ಉರಿ ಮಾಡಕ್ಕಿಲ್ಲ. ಹ್ಞೂ, ಸೀರೆ ನೋಡಿದ್ರಲ್ಲ ಹತ್ತು ರೂಪಾಯಿ ಸೀರೆ, ಈ ಚಂದೊಳ್ಳಿ ಸೀರೆ ತಗೊಂಡವಳಲ್ಲ ಅಂದ್ಬಿಟ್ಟು ಏನು ಒಸಿ ಹೊಟ್ಟೆ ಉರಿ ಮಾಡಕ್ಕಿಲ್ಲ ಕಣ್ರಪ್ಪ ಜನಗಳು. ಅಯ್ಯೋ ಏನಾರು ಮಾಡ್ಕೊಳ್ಳಕ್ಕೆ ನಾನೇನು ತಲೆಗೆಡ್ಸ್ಕೊಂಡ ನಿಮಗೆ ಗೊತ್ತಲ್ಲ, ನಾನು ಹಂಗೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ಅಂದ್ಬಿಟ್ಟು ಅದಕ್ಕೆ ಅಯ್ಯೋ ಏನಾರು ಮಾತಾಡ್ಕೊಳ್ಳಿ ಅನ್ಕೋತೀನಿ. ಅಜ್ಜಯ್ಯ ಕೈದಿದ್ರೆ ಚೆನ್ನಾಗಿ ಉರ್ಸಾಕನು ಊರಿಗೆ ಹೊಟ್ಟೋಗಿದ್ದಾಳಂತೆ ನಮ್ಮ ಗೋವಿಂದ ಅದು ಇವಳು ನಮ್ಮ ಮೀನಾಕ್ಷಿ ಮಗಳು ನೀರು ಹಾಕೊಂಡಿದ್ದಾಳಂತೆ. ಯಾರು ಹೇಳ್ಬೇಡ್ದ ಓಲಿ ನೀವಾರೇ ನನಗೆ ಒಂದು ಮಾತು ತಿಳಿಸ್ ನೀವಲ್ಲ ನೀವು ಹಿಂಗ, ನಾನು ಏನೇ ಇದ್ರು ಹೇಳ್ತಾರೆ ಕಣಪ್ಪ ಅಂತ ನಾನು ಅನ್ಕೊಂಡಿವ್ನಿ, ನೀವು ಏನು ಈ ವಿಷಯನೇ ಹೇಳಿವಲ್ಲ. ಹಾಂ ನೋಡಿ ಮತ್ತೆ ಭಾಳ ಬೇಜಾರಾಯ್ತದೆ. ಸರಿ ಕಣ್ರಪ್ಪ ಆಯಿತು, ಬನ್ನಿ ಹೋಗಿರಂತೆ, ಒಬ್ಬಿಟ್ಟು ಊಟ ಮಾಡಿಸ್ತೇವೆ ಅನ್ಕತೆ. ಹ್ಞೂ, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಒಬ್ಬಿಟ್ಟು ಊಟ ಮಾಡಿಸ್ತೇವೆ ಅನ್ಕತ್, ಬನ್ನಿ ಊಟ ಮಾಡ್ಕೊಂಡು ಹೋಗಿರಂತೆ. ಬಂದಿರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕಣಪ್ಪ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಬರೋಣ, ನಮಸ್ಕಾರ.